ನಮಸ್ಕಾರ ಎಲ್ಲರಿಗೂ, SWARNAGOWRI VLoGSಗೆ ಸ್ವಾಗತ. ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ, ಎಲ್ಲಿಗೆ ಹೋಗ್ತಾ ಇದ್ದಾರೆ ಅಂತ. ನಾವು ಯಾಕೆಂದರೆ ಎರಡನೇ ವಿಡಿಯೋದಲ್ಲಿ ನನ್ನ ಈ ಚಾನಲ್ನ ಸೆಕೆಂಡ್ ವಿಡಿಯೋದಲ್ಲಿ ತೋರಿಸಿದ್ದೆ. ನಮ್ಮ ಯಜಮಾನ್ರಿಗೆ ಕೈ ಕಾಲೆಲ್ಲ ನರಗಳೆಲ್ಲ ಎಳ್ಕೊಳ್ತಾ ಇತ್ತು, ತುಂಬ ಸ್ವಾಧೀನ ಕಳ್ಕೊಳ್ಳೋದು, ತುಂಬ ಸುಸ್ತಾಗೋದು. ಇದ್ದಕ್ಕಿದ್ದಾಗೆ ನಿನ್ನೆ ಕೈಗಳೆಲ್ಲ ಎಳ್ಕೊಂಡು ಮತ್ತು ಹಿಂಗೆ ಹಿಂಗೆ ಬೆಂಡಾಗೋಗ್ಬಾರ್ದು, ನರಗಳೆಲ್ಲ ಹಂಗಾಗೋಗ್ಬಿಟ್ಟಿತ್ತು, ಬೆರಳುಗಳೆಲ್ಲ. ಹಾಗಾಗಿ ನಾವು ಹೇಳ್ತಿದ್ದೆ, ನಾನು ಪಲಮನೇರು ವಿರೂಪಾಕ್ಷಪುರಂಗೆ ಹೋಗ್ತಾ ಇದ್ದೀವಿ ಆಂಧ್ರಾಗೆ, ಅಲ್ಲಿ ಟ್ರೀಟ್ಮೆಂಟ್ ತೊಗೊಳೋದಕ್ಕೆ ವಿರೂಪಾಕ್ಷಪುರಂಗೆ ಹೋಗ್ತಾ ಇದ್ದೀವಿ. ಯಾಕೆಂದರೆ ತುಂಬ ಸುಸ್ತಾಗಿರೋದ್ರಿಂದ ನಮಗೂ ತುಂಬ ಮಂಡಿ ನೋವಿತ್ತು, ನಡೆಯೋಕ್ಕಾಗಲ್ಲ, ಬಸ್ಸುಗಳು ಬೇರೆ ಸಿಕ್ಕಲ್ಲ ಸರಿಯಾಗಿ, ಟೈಮ್ ಸರಿಯಾಗಿ. ಸ್ವಂತ ಕಾರುಗಳಿರೋರು ಸ್ವಂತ ಕಾರುಗಳಲ್ಲಿ ಹೋಗ್ತಾರೆ. ಏಕೆಂದರೆ ಅಲ್ಲಿ ಬಸ್ಸಲ್ಲಿ ಹೋಗೋರಿಗಿಂತ ಸ್ವಂತ ಕಾರ್ಗಳು ಮಾಡಿಕೊಂಡು ಟೂ ವೀಲರ್ಗಳು ಮಾಡಿಕೊಂಡು ಬರೋರೇ ಜಾಸ್ತಿ. ಯಾಕೆಂದರೆ ಅಲ್ಲಿ ಹಳ್ಳಿ ಆಗಿರೋದ್ರಿಂದ ಅಲ್ಲಿನೂ ಆಟೋ ಎಲ್ಲ ಸಿಗುತ್ತೆ. ನಾವು ಪಲಮನೇರಿಂದ ವಿರೂಪಾಕ್ಷಪುರಂಗೆ ಆಟೋದಲ್ಲಿ ಹೋಗ್ಬೋದು. ಅಲ್ಲಿಂದ 20 ಕಿಲೋಮೀಟರ್ ಆಗುತ್ತೆ. ನಾವು ಹೋಗ್ತಾ ಇದ್ದೀವಿ ಕಾರ್ನಲ್ಲಿ, ಯಾಕೆಂದರೆ ನಮ್ಮ ಫ್ರೆಂಡವರು ಮಗಂದು ಕಾರು, ಸ್ವಂತ ಕಾರು, ಅವ್ರದ್ದು ಕಾರು ಇರೋದ್ರಿಂದ ಕಾರ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಹಾಗಾಗಿ ನೋಡಿ ಟೋಲ್ ಬಂತು. ಟೋಲ್ ಚಾರ್ಜ್ ಏನು ನಾವು ಕಟ್ಟಿಲ್ಲ, ಯಾಕೆಂದರೆ ಒಂದೇ ಸಲ ನಾನು ಅಮೌಂಟ್ ಕೊಡೋದ್ರಿಂದ ಅವರು ಗಾಡಿಗೆ ಟೋಲ್ ಮಾಡಿಸ್ಕೊಂಬಿಟ್ಟಿದ್ದೀನಿ ಅಂತ ಹೇಳಿದ್ರು. ಹಾಗಾಗಿ ಹೋಗ್ತಾ ಇದ್ದೀವಿ ನೋಡಿ. ನಮ್ಮ ಮನೆಯವ್ರಿಗೆ ಹಂಗೇನು ತುಂಬಾ ಬಿಸಿಲಿತ್ತು, ಆ ಕಡೆ ಎಲ್ಲ ತುಂಬಾ ಬಿಸಿಲಿದೆ. ನಮ್ಮ ಬೆಂಗಳೂರಿನಲ್ಲೇ ತುಂಬ ತಂಪಾದ ವಾತಾವರಣ, ಮಳೆ ಎಲ್ಲ. ಏಕೆಂದರೆ ಆಂಧ್ರ ಕಡೆ ಎಲ್ಲ ಅಲ್ಲಿ ಸ್ವಲ್ಪ ಮಳೆನೇ ಕಮ್ಮಿನೇ. ನೋಡಿ ತುಂಬ ಜಾತ್ರೆ ಥರ ಇದೆ. ಇವಾಗ ಕಾರಿಂದ ಇಳಿದ್ಬಿಟ್ಟು ಹೋಗ್ತಾ ಇದ್ದೀವಿ. ತುಂಬ ಜಾತ್ರೆ ಥರ, ಎಲ್ಲಿ ನೋಡಿದ್ರೂ ಕಾರುಗಳು ಕಾರುಗಳು ಕಾರು. ಬೆಂಗಳೂರಿನಲ್ಲಿ ಯಾವ ಥರ ಟ್ರಾಫಿಕ್ ಇರುತ್ತೋ ಆ ಥರ ಟ್ರಾಫಿಕ್ಕು ಉದ್ದೂಕ ನಮಗೆ ನಡ್ಕೊಂಡು ಹೋಗೋಕ್ಕೂ ಸಹ ದಾರಿ ಇರಲಿಲ್ಲ. ನಾವು ಕಾರ್ನ ಇನ್ನೊಂದು ಕಡೆ ಪಾರ್ಕಿಂಗ್ ಮಾಡಿ ನಾನು ನಮ್ಮ ಮನೆಯವರು ಹೋಗ್ತಾ ಇದ್ದೀವಿ. ನೋಡಿ ಈ ಕಡೆ ಲೆಫ್ಟಲ್ಲಿ ಇದೆಯಲ್ಲ, ಲೆಫ್ಟ್ಗೆ ನಾವು ಟರ್ನ್ ಆಗ್ತೀವಿ. ಹೀಗೆ ಸ್ಟ್ರೈಟ್ಗೂ ಹೋಗ್ಬೋದು, ಲೆಫ್ಟಲ್ಲಿ ದಾರಿ ಇದೆ. ನೋಡಿ ಇಲ್ಲಿ ಒಂದು ಪಾರ್ಕಿಂಗ್ ಇದೆ. ಪಾರ್ಕಿಂಗಲ್ಲಿ ಎಷ್ಟು ಕಾರುಗಳು ನಿಲ್ಲಿಸಿದ್ದಾವೆ ನೋಡಿದ್ರಾ, ಎಷ್ಟೊಂದಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಯಾರಿಗೇ ಆಗಲಿ ಏನಾದರೂ ಕೈ ಕಾಲು ನರ ಹಿಡಿತಾ ಇದೆ, ಕಣ್ಣೆಲ್ಲ ಮಿಟ್ಕ ಮಿಟ್ಕ ಅಂತ ಮಿಟ್ಕಿಸೋ ಥರ ಆಗೋದು, ಮತ್ತು ಶೇಕ್ ಆಗೋದು, ಬಲಭುಜ ಎಡಭುಜ ಕಾಲುಗಳು ಶೇಕ್ ಆಗೋದು, ಮಾಂಸಖಂಡಗಳು ಶೇಕ್ ಆಗೋದು, ಕೈ ಜೋಮ್ ಹಿಡಿಯೋದು, ಮತ್ತು ನರಗಳೆಲ್ಲ ಕೈ ನರಗಳು ಕಾಲು ನರಗಳೆಲ್ಲ ಹಂಗಂಗೆ ಹಿಡ್ಕೊಳ್ಳಂಗಾಗೋದು, ಆ ಥರ ಎಲ್ಲದಕ್ಕೂ ಹೋಗಿ ಔಷಧಿ ತಗೋಬೋದು. ನೋಡಿ ಇದು ಬಂದು ಎಂಟ್ರೆನ್ಸು, ಇಲ್ಲಿಂದ ಬಂದು ಕಾರುಗಳೆಲ್ಲ ನಿಲ್ಲಿಸಿದ್ದಾರೆ. ನಾವು ಇಲ್ಲಿ ಒಳಗಡೆ ಎಂಟ್ರೆನ್ಸ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಒಂದು ದೊಡ್ಡ ಬಿಲ್ಡಿಂಗ್ ಕಾಣಿಸ್ತಾ ಇದೆಯಲ್ಲ, ಈ ಬಿಲ್ಡಿಂಗು ಅವ್ರದ್ದೇನೆ, ಫುಲ್ಲು ಬ್ಯಾನರ್ಗಳೆಲ್ಲ ಅವ್ರದ್ದೇನೆ. ಔಷಧಿ ಇಲ್ಲೆಲ್ಲ ಜಾಸ್ತಿ ಆಯುರ್ವೇದಿಕ್ ಮೆಡಿಷನ್ಸೇನೇ ಕೊಡೋದು, ಪಾರ್ಶ್ವವಾಯುಗೆ ಮತ್ತು ಏನದು ಕಸೆ ಬರುತ್ತಲ್ಲ, ಅದಕ್ಕೆ ಎಲ್ಲದಕ್ಕೂ ಇದೆ. ಇಲ್ಲಿ ಬಾಲ್ಗಳೆಲ್ಲ ಮಾಡ್ತಾರೆ, ಯಾಕೆಂದರೆ ಕೈಗಳಿಗೆ ವ್ಯಾಯಾಮ ಮಾಡೋದಕ್ಕೆ ಅಂತ. ನಾವು ಲೈನಲ್ಲಿ ನಿಂತ್ಕೊಂಡಿದ್ದೀವಿ ನೋಡಿ, ತುಂಬ ದೊಡ್ಡ ಲೈನು, ತುಂಬ ಕ್ರೌಡ್ ಇರೋದ್ರಿಂದ ಗಲಾಟೆ ಇತ್ತು. ಹಾಗಾಗಿ ನಾನು ಆ ವಾಯ್ಸ್ನ ಮ್ಯೂಟ್ ಮಾಡಿ ನಿಮ್ಮೊಂದಿಗೆ ಎಲ್ಲ ಶೇರ್ ಮಾಡ್ಕೋಬೇಕು, ನಿಮ್ಗೆ ಹೇಳ್ಬೇಕು, ಎಲ್ಲ ವಿಚಾರಗಳನ್ನ ತಿಳಿಸ್ಬೇಕು. ಯಾಕೆ ಅಂದರೆ ಯಾರಿಗೇ ಆಗಲಿ ಮನೆಯಲ್ಲಿ ಒಬ್ರಿಗೇನಾದರೂ ಒಂದು ಆದರೆ ಯಾರು ಸೇವೆ ಮಾಡೋರು ಯಾರೂ ಇರೋದಿಲ್ಲ ಅಲ್ವಾ? ಹಾಗಾಗಿ ಎಲ್ಲ ಕೆಲವೊಂದೊಂದು ಸರಿ ಪೇಷಂಟ್ಗಳನ್ನ ಅಲ್ಲೇ ಕೂರಿಸ್ಬಿಟ್ಟು, ಸೈಡಲ್ಲಿ ಎಲ್ಲಾದರೂ ಕೂರಿಸ್ಬಿಟ್ಟು ಮನೆಯಲ್ಲಿರೋರು ಹೋಗಿ ಲೈನಲ್ಲಿ ನಿಂತ್ಕೊಂಡು ಔಷಧಿ ತೊಗೊಳ್ತಾರೆ. ನೋಡಿ, ಇಲ್ಲೆಲ್ಲ ಪ್ರತಿಯೊಂದು ದವಸ ಧಾನ್ಯಗಳೆಲ್ಲ ಮಾರ್ತಾರೆ ಎಲ್ಲ ಅಂಗಡಿಗಳಲ್ಲೂ. ಇದು 5 ಧಾನ್ಯಗಳು ಅಂತಾರಲ್ಲ, ಸಿರಿ ಧಾನ್ಯಗಳೆಲ್ಲನೂ ಮಾಡ್ತಾರೆ. ಅದನ್ನೆಲ್ಲ ಮಾಲ್ಟು ಸಹ ಮಾಡಿ ಕುಡಿಬೋದು. ನೋಡಿ, ಇದು ಬಂದು ತಮಿಳ್ನಾಡಿಂದ ಬಂದಿರೋದು ಆಂಬುಲೆನ್ಸು. ಆಂಬುಲೆನ್ಸಲ್ಲೂ ಸಹ ಈ ಪೇಷಂಟ್ಗಳನ್ನ ಇಲ್ಲಿ ತೊಗೊಂಬಂದ್ಬಿಟ್ಟು ಅಲ್ಲಿ ಫಸ್ಟ್ ಏಡ್ ಮಾಡಿಸ್ತಾರೆ. ಅಲ್ಲಿ ಇಂಜೆಕ್ಷನ್ನು ಸಹ ಕೊಟ್ಟಿರ್ತಾರೆ. ಏನೂ ತೊಂದರೆ ಇಲ್ಲ, ಏನೂ ಸೈಡ್ ಎಫೆಕ್ಟ್ ಇಲ್ಲ. ಅಲ್ಲಿಂದ ಪೇಷಂಟ್ಗೆ ಇಲ್ಲಿಂದನೇ ತೊಗೊಂಡೋಗಿ ಗ್ಲಾಸಲ್ಲಿ ತೊಗೊಂಡೋಗಿ ಕುಡಿಸ್ತಾರೆ. ಯಾಕೆಂದರೆ ಫಸ್ಟು ಒಂದನೇ ಲೈನ್ ಇಲ್ಲಿ ನಿಂತಿದ್ದೀವಲ್ಲ, ಇದು ದೊಡ್ಡ ಲೈನು. ಒಂದನೇ ಸಲ ತಗೊಳ್ಳೋರು ಔಷಧಿಗೆ ಈ ಲೈನಲ್ಲಿ ನಿಂತ್ಕೊಂಡು ತೊಗೊಬೇಕು. ಒಂದು ಔಷಧಿ ಒಂದು ಗ್ಲಾಸಲ್ಲಿ ಕೊಡ್ತಾರೆ. ಆ ಗ್ಲಾಸ್ ನೋಡಿ, ಇಲ್ಲೊಂದು ಪೇಷಂಟ್ನೇ ಪ್ಯಾರಾಲಿಸಿಸ್ ಪೇಷಂಟು, ಅವ್ರಿಗೆ ಸ್ವಾಧೀನನೇ ಇಲ್ಲ. ಮನೆಯಲ್ಲಿರೋರು ಎತ್ಕೊಂಡೋಗ್ಬಿಟ್ಟು ಔಷಧಿ ಕುಡಿಸ್ಕೊಂಡು ಕರ್ಕೊಂಬರ್ತಾರೆ. ಎದ್ದೊಳಕ್ಕೆ ಆಗದೆ ಇರೋವಂಥವ್ರಿಗೆ ಆಂಬುಲೆನ್ಸಲ್ಲೇ ಕೂರಿಸ್ಕೊಂಡು ಕರ್ಕೊಂಬರ್ತಾರೆ. ಇಲ್ಲಿ ಆಲ್ರೆಡಿ ಎಲ್ಲರೂ ಮುಕ್ಕಾಲು ಭಾಗ ಚೆನ್ನಾಗಿರೋರೇ ಔಷಧಿ ಕುಡಿಯೋಕ್ಕೆ ಬಂದಿರೋದು. ಯಾಕೆಂದರೆ ಇವಾಗೆಲ್ಲ ಹಾರ್ಟ್ ಅಟ್ಯಾಕು, ಕೈ ಕಾಲು ಜೋಮು ಅದೆಲ್ಲ ತುಂಬಾ ಆರೋಗ್ಯದ ಸಮಸ್ಯೆ ಜಾಸ್ತಿ ಇರೋದ್ರಿಂದ ಔಷಧಿ ಕುಡಿಯೋಕ್ಕೆ ಅಂತಲೇ ಬಂದಿದ್ದಾರೆ. ನೋಡಿ, ತುಂಬ ದೊಡ್ಡ ಲೈನು ಇದು ಹಾಕಿದಾರಲ್ಲ ಬ್ಯಾರಿಕೇಡು, ಅಲ್ಲಿಂದ ಬಂದು ಇಲ್ಲಿ ಬ್ಯಾರಿಕೇಡ್ ಒಳಗಡೆ ಹೋಗಬೇಕು. ಇದು ಬಂದು ಮೊದಲು ಒಂದು ಗುಡ್ಸಲು ಮನೆ ಇತ್ತು. ನಮ್ಮ ತಾಯಿಗೆ ಪ್ಯಾರಾಲಿಸಿಸ್ ಆದಾಗ ಗುಡ್ಸಲು ಮನೆ ಇತ್ತು. ಆ ಗುಡ್ಸಲು ಮನೆನ ಇವಾಗ ಚೆನ್ನಾಗಿ ಬಿಲ್ಡಿಂಗಾಗಿ ಮಾರ್ಪಡಿಸಿ ಕಟ್ಟಿದ್ದಾರೆ. ಅಲ್ಲಿ ನಿಂತಿದ್ದಾರಲ್ಲ ಇನ್ನೊಂದು ಬಲಭಾಗದಲ್ಲಿ ನೋಡಿ, ಇದೇ ಮೆಡಿಷನ್ಸು. ಇದು ಪ್ರತಿಯೊಂದೂ ಮೆಡಿಷನ್ಸು ತುಂಬಾ ಉಪಯೋಗ ಆಗುತ್ತೆ. ನೀವು ಬೇಕಾದ್ರೆ ಯಾರಿಗೆ ಆದರೂ ಚೆನ್ನಾಗಿರೋರು ಸಹ ಬಂದು ಕುಡಿಬೋದು, ಇಡೀ ಫ್ಯಾಮಿಲಿನೇ ಬಂದು ಕುಡಿಬೋದು. ಸಣ್ಣ ಮಕ್ಕಳಿಗೆ ಬಿಟ್ಟು ನೋಡಿ, ಈ ಥರ ಎಲ್ಲ ವಯಸ್ಸಾದವರು, ಮಧ್ಯಮ ವಯಸ್ಸಿನವರು, ಏನೋ ಕೈ ಕಾಲೆಲ್ಲ ಅದರ್ತಾ ಇದೆ, ನಮಗೆ ಕೈ ಕಾಲೆಲ್ಲ ಸ್ವಾಧೀನ ತಪ್ತಾ ಇದೆ ಅನ್ನೋ ಥರ ಇರೋರೆಲ್ಲ ಬಂದು ಔಷಧಿ ಕುಡಿಬೋದು. ಇಲ್ಲಿ 1,500 ರೂಪಾಯಿ ಚಾರ್ಜ್ ಮಾಡ್ತಾರೆ. 1,500 ರೂಪಾಯಿ ಚಾರ್ಜ್ ಮಾಡಿದರೆ ಅದಕ್ಕೆ ಒಂದು ಟಾನಿಕ್ಕು, ಒಂದು ವಿಟಮಿನ್ಸು ಪೌಡ್ರು, ಯಾಕೆಂದರೆ ಅದು ನರಗಳಿಗೆ ಸಂಬಂಧಪಟ್ಟಿರುವಂಥ ಮೆಡಿಷನ್ಸೇ ಕೊಡ್ತಾರೆ. ಆ ಪೌಡರು ಮತ್ತು ಜೆಲ್ಲು, 3 ಥರ ಜೆಲ್ ಕೊಡ್ತಾರೆ, ಬೆಳಗ್ಗೆ ಹಚ್ಚೋದು, ರಾತ್ರಿ ಹಚ್ಚೋದು. ಇದೇ ನೋಡಿ ಅವ್ರ ಬಿಲ್ಡಿಂಗು. ಮೊದಲು ಚಿಕ್ಕದೊಂದು ಹೆಂಚಿನ ಮನೆ ಇತ್ತು, ಇವಾಗ ಈ ಥರ ದೊಡ್ಡದಾಗಿ ಚೆನ್ನಾಗಿ ಮನೆ ಕಟ್ಕೊಂಡಿದ್ದಾರೆ. ನೋಡಿ, ನಮ್ಮ ಮನೆಯವರು ಹಠ ಮಾಡ್ತಾರೆ, ನಾನು ಕುಸ್ಲಕ್ಕಿಯನ್ನು ಒಂದು ಫಸ್ಟ್ ಟೈಮು ಒಂದು ಔಷಧಿ ಕುಡ್ದ್ಬಿಟ್ಟು ಬಂದು ಕುಸ್ಲಕ್ಕಿಯನ್ನು ತಿಂದ್ಬಿಟ್ಟು ಬನ್ನಿ, 1 ಅವರ್ ಆದಮೇಲೆ ಮತ್ತೆ ಎರಡನೇ ಸತಿ ಔಷಧಿ ಕೊಡ್ತೀವಿ ಅಂತ ಹೇಳ್ತಾರೆ. ನಾನು ನಮ್ಮ ಮನೆಯವರು ಒಂದೊಂದು ಪ್ಯಾಕೆಟು ಕುಸ್ಲಕ್ಕಿಯನ್ನು ತಗೊಂಡು, ಬಿಸಿ ಬಿಸಿ ಕುಸ್ಲಕ್ಕಿಯನ್ನು, ಸಪ್ಪೆ ಇರುತ್ತೆ, ಅದರಲ್ಲಿ ಉಪ್ಪು ಏನೂ ಸಹ ಹಾಕಿರಲ್ಲ. 1 ಅವರ್ ಬಿಟ್ಟು ಆದ ನಂತರ ನಮಗೆ ಇನ್ನೂ ಸೆಕೆಂಡ್ ಟೈಮ್ ಔಷಧಿ ಕೊಡ್ತಾರೆ. ನಮ್ಮ ಮನೆಯವ್ರಿಗೆ ಸ್ವಲ್ಪ ಬಾಯಿ ರುಚಿ, ಬಾಯಿ ಚಪಲ ಜಾಸ್ತಿ, ಕೋಪ ಮಾಡ್ಕೊತಾಯಿದ್ರು. ಈ ಅನ್ನ ತಿನ್ಬೇಕಾ ನಾನು, ಓಹೋ ಹಂಗೆ ಅಂದ್ಬಿಟ್ಟು ಕೋಪ ಮಾಡ್ಕೊಂಡು ತಿಂತಾಯಿದ್ರು. ನಾನು ಬೈದ್ಬಿಟ್ಟು ಒಂದು ಪ್ಯಾಕೆಟ್ ಅವ್ರಿಗೊಂದು ಪ್ಯಾಕೆಟ್ ನನಗೊಂದು ಪ್ಯಾಕೆಟ್ ಇಸ್ಕೊಟ್ಟಿದ್ದೀನಿ. ಅಲ್ಲಿರೋದು ನೋಡಿ ಮೆಡಿಷನ್ಸ್ ಕೊಟ್ಟಿದ್ದಾರೆ. ಇಬ್ಬರಿಗೂ ಸಹ ಮೆಡಿಷನ್ಸ್ ತಗೊಂಡು ಒಬ್ಬರಿಗೆ 1,500 ರೂಪಾಯಿ, ಎರಡು ಟೈಮ್ ಔಷಧಿ, 2 ಗ್ಲಾಸ್ ಔಷಧಿ, 2 ಪ್ಯಾಕೆಟು ಮೆಡಿಷನ್ನು ಆ ಥರ ಕೊಟ್ಟಿರ್ತಾರೆ. ಈ ಕುಸ್ಲಕ್ಕಿಯನ್ನು ಏನಕ್ಕೆ ತಿನ್ನಬೇಕು ಅಂತಂದರೆ, ನಾವು ಬೇರೆ ಯಾವುದೇ ಥರ ಆಯಿಲ್ ಐಟಮ್ ಎಲ್ಲ ಏನು ತಿಂದು ಹೋಗಬಾರ್ದು. 1 ಅವರ್ ಆದಮೇಲೆ ಫಸ್ಟ್ ಟೈಮ್ ಔಷಧಿ ತೊಗೊಂಡು 1 ಅವರ್ ಆದ ನಂತರ ಸೆಕೆಂಡ್ ಟೈಮ್ ಔಷಧಿಗೆ ಇನ್ನೊಂದು ಲೈನಲ್ಲಿ ನಾವು ನಿಂತ್ಕೋಬೇಕಾಗುತ್ತೆ. ನೋಡಿ, ಇದು ಅಲ್ಲೇ ಹೋಟೆಲು. ಅವಾಗೆಲ್ಲ ಈ ಥರ ಇರಲಿಲ್ಲ ಪಾರ್ಕಿಂಗು, ಇವಾಗ ತುಂಬಾ ಚೆನ್ನಾಗಾಗಿದೆ. ಏಕೆಂದರೆ ಜನ ಜಾಸ್ತಿ ಆಗ್ತಾ ಆಗ್ತಾ ತುಂಬ ಜನ ಜಾಸ್ತಿ ಆಗ್ತಾಯಿದ್ದಾರೆ. ಮೊದಲು ಇಷ್ಟು ಜನ ಇರಲಿಲ್ಲ, ಇಷ್ಟು ತುಂಬಾ ಫೇಮಸ್ಸು ಮೋಹನ್ ರಾವ್ ಅಂತ. ನೋಡಿ, ಇದೇ ಔಷಧಿ ಕೊಡುವಂಥ ಜಾಗ. ಇಲ್ಲಿ ಕೊಡ್ತಾರೆ. ಔಷಧಿ ತಗೊಂಡು ಕುಡಿಬೇಕು. ಕುಡಿದ್ಬಿಟ್ಟು ಅಲ್ಲಿ ಸ್ವಲ್ಪ ಕುಸ್ಲಕ್ಕಿ ಕೊಡ್ತಾರೆ. ಕುಸ್ಲಕ್ಕಿನ ನಾವು ಅದನ್ನು ತಿನ್ಕೋಬೇಕು. ಅಲ್ಲಿ ಇಲ್ಲದೆ ಇರೋರು ತಿನ್ನಲ್ಲ. ತಿನ್ನೋಕ್ಕಾಗಲಿಲ್ಲ ಅಂತ ಅಂದರೆ ಅಲ್ಲಿ ಕುಸ್ಲಕ್ಕಿಯನ್ನು ಒಂದು ಪ್ಯಾಕೆಟ್ 30 ರೂಪಾಯಿ ಕೊಟ್ಟು ತಿಂದ್ಬಿಟ್ಟು ಬರ್ಬೋದು. 2 ಟೈಮ್ ಕೊಡ್ತಾರೆ. ಆ ಔಷಧಿ ಒಟ್ಟಿನಲ್ಲಿ ಹೊರಗಡೆ ತರಂಗಿಲ್ಲ, ನಾವು ಅಲ್ಲೇ ನಿಂತ್ಕೊಂಡು ಕುಡಿಬೇಕು. ಪೇಪರ್ ಗ್ಲಾಸ್ನಲ್ಲಿ ಕೊಡ್ತಾರೆ. ಯಾರಿಗೇ ಆಗಲಿ ಚೆನ್ನಾಗಿರೋರು ಸಹ ಹೋಗಿ ಕುಡೀರಿ, ಏನೂ ತೊಂದರೆ ಇಲ್ಲ, ಏನೂ ಸೈಡ್ ಎಫೆಕ್ಟ್ ಇಲ್ಲ. ಯಾಕೆಂದರೆ ನಮ್ಮ ತಾಯಿ ಪೆರಲಸಿಸ್ ಆಗಿ 6 ತಿಂಗಳು ಹಾಸಿಗೆ ಹಿಡ್ದಿದ್ರು, ಅದರಿಂದ ಹುಷಾರಾದರು, ಗುಣ ಆದರು. ಯಾಕೆಂದರೆ ನಾನು ತೊಗೋಬೇಕಾಗಿತ್ತು, ನನಗೆ ಕೈಗೆಲ್ಲ ಜೋಮ್ ಹಿಡಿಯೋದು, ನೈಟಲ್ಲಿ ನಿದ್ದೆನೇ ಬರ್ತಿರ್ಲಿಲ್ಲ ನೋಡಿ. ಅದು ಔಷಧಿ ಎಲ್ಲ ತೊಗೊಂಡು ಬರ್ತಾಯಿದ್ದೀವಿ. ಇಷ್ಟು ಸಿರಿಧಾನ್ಯಗಳನ್ನ ಸಹ ಪ್ರತಿಯೊಂದನ್ನು ಮಾರ್ತಾರೆ ಇಲ್ಲಿ. ಯಾಕೆಂದರೆ ಹಳ್ಳಿ ಆಗಿರೋದ್ರಿಂದ ಸಂತೆ ಥರ ಇರುತ್ತೆ ಅಲ್ಲಿ. ಔಷಧಿ ತೊಗೊಳ್ಳೋರು ಮತ್ತು ಇದೆಲ್ಲರೂ ನೋಡಿ, ನಮ್ಮ ಮನೆಯವ್ರು ಹೋಗ್ತಾ ಇದ್ದಾರೆ ಔಷಧಿಯನ್ನೆಲ್ಲ ಹಿಡ್ಕೊಂಡು. ನೋಡಿ, ಇದೇ ಔಷಧಿಗಳು. ನೋಡಿ, ಈ ಕಡೆ ಈ ಬಲಭಾಗದಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಬಂದು ಟಾನಿಕ್ಕು. ಮತ್ತು ಒಂದು ಬಾಕ್ಸ್ ಇದೆಯಲ್ಲ, ಅದು ಬಂದು ಪದ್ಮಶ್ರೀ ಪೌಡರದು. ತುಂಬಾ ನರಗಳಿಗೆ ತುಂಬಾ ಶಕ್ತಿ ಕೊಡುತ್ತೆ. ನೀವು ಬೇಕಾದರೆ ಪ್ರಯತ್ನ ಮಾಡಿ ಹೋಗಿ ಹೋಗ್ಬಿಟ್ಟು ಬನ್ನಿ, ಎಲ್ಲರಿಗೂ ಒಳ್ಳೆಯದಾಗಲಿ. ನೋಡಿ, ಇದು ಟಾನಿಕ್ಕು ಆಯಿತಾ, ಮೋಹನ್ ರಿಮ್ ಅಂತ. ಅವರ ಮೋಹನ್ ಅವರ ಹೆಸರನ್ನೇ ಇಟ್ಬಿಟ್ಟಿದ್ದಾರೆ ನೋಡ್ರಿ, ಮೋಹನ ಮಿನ್ರತ್ತಮ್ ಅಂತ ಆಯ್ತಾ. ಇದು ಟಾನಿಕ್ಕು ಕುಡಿಬೇಕು, ತುಂಬ ಚೆನ್ನಾಗಿರುತ್ತೆ, ಸೈಡ್ ಎಫೆಕ್ಟ್ ಏನಿಲ್ಲ. ಯಾರಿಗೆ ಆದ್ರೂ ಅಲ್ಲಿ ವಾಟ್ಸಪ್ ನಂಬರು ಇದೆ. ವಾಟ್ಸಪ್ ನಂಬರು ನಾನು ಇದನ್ನು ಹಾಕಿರ್ತೀನಿ, ಬೇಕಾದ್ರೆ ನೀವು ವಾಟ್ಸಪ್ಪು ಫೋಟೋ ಹಿಡ್ದು ಹಾಕಿದ್ದೀನಿ. ಆ ಫೋಟೋ ಹಿಡ್ದು ಹಾಕಿರೋದನ್ನು ನೀವು ಬೇಕಾದ್ರೆ ಸ್ಕ್ರೀನ್ಶಾಟ್ ಮಾಡಿಕೊಂಡು, ನಂಗೆ ಲಿಂಕ್ ಶೇರ್ ಮಾಡೋಕ್ಕೆ ಬರಲ್ಲ, ಸ್ಕ್ರೀನ್ಶಾಟ್ ಮಾಡ್ಕೊಂಡು ಇಟ್ಕೊಳ್ಳಿ. ವಾಟ್ಸಪ್ ನಂಬರು ಇದೆ, ಔಷಧಿ ಬೇಕಾದ್ರೆ ಕೊಡ್ಬೋದು, ತರಿಸ್ಕೊಂಡು ಕುಡಿಬೋದು, ಮನೆಯವರೆಲ್ಲರೂ ಕುಡಿಬೋದು, ಏನೂ ತೊಂದರೆ ಇಲ್ಲ. ನನ್ನ SWARNAGOWRI ಚಾನಲ್ನ ಈ ವಿಡಿಯೋನ ಯಾರೆಲ್ಲ ಇಷ್ಟಪಡ್ತೀರಾ, ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಇಂಥ ವಿಚಾರಗಳನ್ನ ಶೇರ್ ಮಾಡೋದ್ರಲ್ಲಿ ತುಂಬಾ ಒಳ್ಳೆಯದು. ನೋಡಿ, 299 ರೂಪಾಯಿ ಟೋಟಲಿ. ಇಷ್ಟು ಮೆಡಿಷನ್ಸ್ಗೆ 1500 ರೂಪಾಯಿ, ಎರಡು ಟೈಮ್ ಔಷಧಿ. ಎಲ್ಲರಿಗೂ ತುಂಬ thanks ನಮ್ಮ ವಿಡಿಯೋ ನೋಡಿದ್ದಕ್ಕೆ. ಹಾಗೆ ಏನೇ ಸಮಸ್ಯೆ ಇದ್ದರೂ ಹೋಗಿ ಅಲ್ಲಿ ಹೋಗಿ ತೋರಿಸ್ಕೊಂಡು ಔಷಧಿ ತೊಗೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಇದು ನಮ್ಮ ಮನೆಯವ್ರಿಗೂ ಇವಾಗ ನನಗೂ ಸ್ವಲ್ಪ ಸೊಂಟದೆಲ್ಲ ನರಗಳೆಲ್ಲ ಎಳೀತಾ ಇತ್ತು, ಕೈ ಜೋಮಿಡಿತಿತ್ತು, ನನಗೂ ಸ್ವಲ್ಪ ಕಮ್ಮಿ ಆಗಿದೆ. ಹಾಗಾಗಿ ವಿಡಿಯೋ ಮಾಡ್ಕೊಂಬಂದಿದ್ದು ಒಂದು ವೀಕ್ ಆಯಿತು, ನಾನು ಹಾಕೋಕ್ಕಾಗಲಿಲ್ಲ. ಇವಾಗ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ ಇವತ್ತು. ಈ ವಿಡಿಯೋನ ನೋಡಿ ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂತ ಭಾವಿಸ್ತೀನಿ. ಯೂಸ್ಫುಲ್ ಆದರೆ ಯಾರಿಗೇ ಆಗಲಿ ಹೋಗಿ ಕುಡೀರಿ ಔಷಧಿ, ಮೆಡಿಷನ್ಸ್ನೆಲ್ಲ ತಗೊಳ್ಳಿ. ಈ ಜೆಲ್ನೆಲ್ಲ ಚೆನ್ನಾಗಿ ಕಾಲ್ಗೆ ಚೆನ್ನಾಗಿ ಕೈಗೆ ಹಚ್ಕೊಂಡು ಬಿಸಿ ಬಿಸಿ ನೀರಿನ ಶಾಖ ಕೊಟ್ಟರೆ ಒಳ್ಳೆಯದು. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಈ ವಿಡಿಯೋನ ನಾನು ಎಂಡ್ ಮಾಡ್ತಿದ್ದೀನಿ. ನೋಡಿ, ಇದು ಜೆಲ್ಲು. ನೋಡಿ, ಇದೆಲ್ಲ ಜೆಲ್ಲು ಕಾಲ್ಗೆ ಹಚ್ಕೊಳ್ಳೋದು, ಕೈಗೆ ಹಚ್ಕೊಳ್ಳೋದು, ಎಲ್ಲಿ ನೋವಿದೆಯೋ ಅಲ್ಲೆಲ್ಲ ಹಚ್ಕೊಂಡು ಬಿಸಿ ನೀರಿನ ಸ್ನಾನ ಮಾಡಬೇಕು. ಹೆಸರು ಶಿವಾಜಿರಾವು. ಈ ವಿಳಾಸ ಬಂದು ವಿರೂಪಾಕ್ಷಪುರಮ್ಮು. ನೋಡಿ, ಪಾರ್ಶ್ವವಾಯು ಪೀಡಿತರಿಗೆ ದೇಶೀಯ ವೈದ್ಯ ಇವರೇ ಮೋಹನ್ ರಾವ್ ಅಂತ. ಈ ವಿಡಿಯೋನ ಇನ್ನೊಂದು ವಿಡಿಯೋ ಮಾಡ್ತೀನಿ, ಪಾರ್ಟ್ 2 ಅಂತ. ಅದರಲ್ಲಿ ನಾನು ಓದಿ ಹೇಳ್ತೀನಿ. ಏಕೆಂದರೆ ಕೆಲವ್ರಿಗೆ ಓದೋಕ್ಕಾಗಲ್ಲ ಅಂತ ಅನ್ನೋರು ನಾನು ಓದಿರೋದನ್ನು ನೀವು ಕೇಳಿಸ್ಕೊಳ್ಬೋದು. ಏನೇನು ತಿನ್ನಬೇಕು, ಏನೇನು ತಿನ್ನಬಾರ್ದು ಈ ಔಷಧಿ ಎಲ್ಲ ತೊಗೊಂಡ್ಮೇಲೆ ಅಂತೇಳ್ಬಿಟ್ಟು ಈ ಪಾಂಪ್ಲೆಟಲ್ಲಿ ಹಾಕಿರ್ತಾರೆ. ಇದರಲ್ಲಿ ನೀವು ಒಂದು ಸತಿ ಓದ್ಕೋಬೋದು, ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಂಡು ಝೂಮ್ ಮಾಡ್ಕೊಂಡು ಓದ್ಕೋಬೋದು. ಎಲ್ರಿಗೂ ತುಂಬ ಹೃದಯದ.